ಹಿಂದಿನ ಸಂಚಿಕೆಯಲ್ಲಿ ವ್ಯಾಯಾಮದ ಬಗ್ಗೆ ನಾವು ಸಾಕಷ್ಟು ತಿಳುವಳಿಕೆ ಪಡೆದಿದ್ದಾಯಿತು. ಈ ಸಂಚಿಕೆಯಲ್ಲಿ ಇನ್ನೂ ಒಂದಿಷ್ಟು ವ್ಯಾಯಾಮದ ವಿಚಾರ ತಿಳ್ಕೊಳ್ಳೋಣ. ನಾನು ಹೇಳ್ದಂಗೆ ಯಾವ ಥರ ಆಹಾರನೂ ಸೇವನೆ ಮಾಡಿದ್ರೆ ವ್ಯಾಯಾಮದಿಂದ ಆ ಆಹಾರದ ಡೈಜೆಷನ್ ಪ್ರೋಸೆಸ್ ಚೆನ್ನಾಗಿ ಮಾಡ್ಕೊಂಡ್ಬಿಡ್ಬೋದು. ಈ ನಡುವೆ ನಾವು ಪ್ರತಿಯೊಂದು ಈಚೆ ತಿನ್ನೋವಾಗ ಈಚೆ ಅವ್ರ ಬಿಸ್ನೆಸ್, ಹೋಟೆಲ್ಗಳು, ರೆಸ್ಟೋರೆಂಟ್ಸ್ ಇವರೆಲ್ಲ ಆಹಾರನ ಟೇಸ್ಟಿ ಮಾಡಬೇಕು. ಈ ಟೇಸ್ಟಿ ಮಾಡಬೇಕು ಅಂದಾಗ ಈ ಜಿಡ್ಡು, ಸಕ್ಕರೆ ಹಾಗೂ ಉಪ್ಪು ಈ ಮೂರ ಕರೆಕ್ಟ್ ಮಿಶ್ರಣನೇ ರುಚಿ ತರುತ್ತೆ. ಸೊ ಅದಕ್ಕೆ ಎಲ್ಲದಲ್ಲೂ ಜಾಸ್ತಿ ಜಿಡ್ಡು, ಬೆಲ್ಲ ಎಲ್ಲ ಸೇರಿಸೋದು ಮಾಡ್ತಾರೆ. ಸೊ ಇದು ಏನಾಗತ್ತೆ, ನಾವು ಸೇವನೆ ಮಾಡ್ತಾ ಇದ್ರೆ ಬೇರೆ ಬೇರೆ ಮೆಟಬಾಲಿಕ್ ಡಿಸಾರ್ಡರ್ಸ್ಗೆ ದಾರಿ ತೋರಿಸ್ಕೊಂಡಂಗೆ ಆಗತ್ತೆ. ಇದನ್ನು ನಾವು ಪ್ರಿವೆನ್ಷನ್ ಮಾಡಬೇಕು ಅಂದರೆ ಒಂದು ವ್ಯಾಯಾಮ ಮಾಡೋದು ತುಂಬ ಅತ್ಯುತ್ತಮ ಇಂಪಾರ್ಟೆಂಟು. ಯಾವ ಥರದ್ದು ಅಭಿಷಂದಿ ಆಹಾರ, ರಾಂಗ್ ಫುಡ್ ಕಾಂಬಿನೇಷನ್ಸು ಇವು ಸೇವನೆ ಮಾಡದೆ ಕೂಡ ವ್ಯಾಯಾಮ ಮಾಡೋದ್ರಿಂದ ನಾವು ಆ ಆಹಾರವನ್ನು, ಅಭಿಷಂದಿ ಆಹಾರವನ್ನು ಪಚನೆ ಮಾಡ್ಕೊಂಡ್ಬಿಡ್ಬೋದು. ಸುಮಾರು ಕಾಯಿಲೆಗಳಿಗೆ ನಾವು ಆ ಕಾಯಿಲೆಗಳನ್ನ ಹೊರಗಿಡೋದಕ್ಕೆ ಒಂದು ದೊಡ್ಡ ಕಾರಣ ಒಂದು ವ್ಯಾಯಾಮ. ರೆಗ್ಯುಲರಾಗಿ ವ್ಯಾಯಾಮ ಮಾಡಿ. ಎಷ್ಟು ಮಾಡಬೇಕು ಅಂತಲೂ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ. ಈಗ ಈ ವ್ಯಾಯಾಮ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ದೇಹದಲ್ಲಿ ವಾತ ಪಿತ್ತ ಜಾಸ್ತಿ ಆಗುತ್ತೆ. ಯಾವ ಕಾಲದಲ್ಲಿ ವ್ಯಾಯಾಮ ಮಾಡಬೇಕು? ನಾನು ಹಿಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ. ನಮ್ಮ ಒಂದು ಈ ನ್ಯಾಚುರಲ್ ಕ್ಲಾಕ್ ಅನ್ನೋದು ಬೆಳಗ್ಗೆ 6ರಿಂದ 10 ಗಂಟೆ ಕಫಕಾಲ ಇರುತ್ತೆ, 10ರಿಂದ 2 ಪಿತ್ತಕಾಲ ಇರುತ್ತೆ, 2ರಿಂದ 6 ವಾತಕಾಲ ಇರುತ್ತೆ. ಕಫಕಾಲದಲ್ಲಿ ವ್ಯಾಯಾಮ ಮಾಡೋದ್ರಿಂದ ಕಫ ಕಮ್ಮಿ ಆಗತ್ತೆ. ಸೊ ಯಾವಾಗ ಮಾಡಬೇಕು? ಮುಂಜಾನೆ ಮಾಡೋದು ಬೆಸ್ಟು ಅಂತ. ನೀವು ಮುಂಜಾನೆ ನಾನು ಎದ್ದು ವ್ಯಾಯಾಮ ಮಾಡ್ತೀನಿ, ಮುಂಜಾನೆ ಹೇಳೋಕ್ಕಾಗ್ತಾ ಇಲ್ಲ ಅದಕ್ಕೆ ವ್ಯಾಯಾಮ ಆಗ್ತಾ ಇಲ್ಲ ಅಂತ ಕಾರಣ ಬೇಡ. ನೀವು ಲೇಟಾಗಿ ಎದ್ದೇಳ್ತಾ ಇದ್ದೀರಾ, ಲೇಟಾಗಿ ಮಲ್ಕೊತಾ ಇದ್ದೀರಾ ಅಂದ್ರೇನೂ ಮಧ್ಯಾಹ್ನ ವ್ಯಾಯಾಮ ಮಾಡ್ಕೊಳ್ಳಿ. ನಾನು ಆಸ್ಟ್ರೇಲಿಯಾಗೆ ವರ್ಷಕ್ಕೆ 2 ಸಲ ಮುಂಚೆ ಹೋಗ್ತಾ ಇದ್ದೆ. ಅವಾಗ ಒಂದ್ಸಲಿ ನೆನಪಿದೆ, ಸಿಡ್ನಿ ಅಂತ ಊರಲ್ಲಿ ಸೆಂಟ್ರಲ್ ಪಾರ್ಕ್ ಅಂತ ಒಂದು ಪಾರ್ಕ್ ಇದೆ. ಮಧ್ಯಾಹ್ನದೊತ್ತು ಅವತ್ತು ಒಂದು ದಿವಸ ಫ್ರೀ ಇತ್ತು. ಸೊ ನಾನು ಫ್ಯಾಮಿಲಿ ಜೊತೆ ಸಿಡ್ನಿ ಸೆಂಟ್ರಲ್ ಪಾರ್ಕಿಗೆ ಹೋದಾಗ ಆ ಸೆಂಟ್ರಲ್ ಪಾರ್ಕಲ್ಲಿ 12:30ಗೆ ಎಲ್ಲ ವೈಟ್ ಶರ್ಟು ಪ್ಯಾಂಟು ಹಾಕೊಂಡಿರೋರು ಸ್ಪೋರ್ಟ್ಸ್ ಶೂಸ್ ಹಾಕೊಂಡು ವಾಕಿಂಗ್ ಮಾಡ್ತಾಯಿದ್ರು. ಒಬ್ಬೊಬ್ಬರೇ, ಕೆಲವ್ರು ಜನ ಗುಂಪಲ್ಲಿ 10 ಜನ, 15 ಜನ, 20 ಜನ. ಅವಾಗ ಗೊತ್ತಾಯಿತು ಇವರೆಲ್ಲ ವಾಕಿಂಗ್ ಗ್ರೂಪ್ಸು. ಮಧ್ಯಾಹ್ನ ಆಫೀಸ್ ಲಂಚ್ ಅವರಲ್ಲಿ ವಾಕಿಂಗ್ ಮಾಡೋರು. ಬೆಳಗ್ಗೆ ಹೊತ್ತು ಮಕ್ಕಳನ್ನ ಎಬ್ಸಿ ಸ್ಕೂಲಿಗೆ ಕಳ್ಸೋದಲ್ಲಿ ತಯಾರಿ ಲೇಟು, ಸಂಜೆ ಹೊತ್ತು ಮನೆಗೆ ಬಂದು ಅಡುಗೆ ಮಾಡಿ ಮಲ್ಕೊಳ್ಳೋದೇ ಅದೇ ಒಂದು ಸುಸ್ತಾಗಿರುತ್ತೆ, ಮಕ್ಳಿಗೆ ಹೇಳ್ಕೊಡೋದು ಇದೆಲ್ಲ ಇರುತ್ತೆ. ಯಾವಾಗ ಫ್ರೀ ಟೈಮ್ ಮಧ್ಯಾಹ್ನ 1 ಅವರ್ ಲಂಚ್ ಬ್ರೇಕ್ ಇರುವಾಗಲೂ ವಾಕಿಂಗ್ ಮಾಡಿ. ಆ 1 ಅವರ್ ಲಂಚ್ ಬ್ರೇಕಲ್ಲಿ ನಿಮ್ಮ ಸ್ಪೋರ್ಟ್ಸ್ ಶೂಸ್ನ ನೀವು ಕ್ಯಾರಿ ಮಾಡ್ಕೊಂಡು ಆಫೀಸ್ಗೆ ಎತ್ಕೊಂಡು ಹೋಗಿ ಅಲ್ಲಿ ನೀವು ಸ್ಪೋರ್ಟ್ಸ್ ಶೂಸ್ ಹಾಕೊಂಡು ವಾಕಿಂಗ್ ಮಾಡಿ. ಸಾಕಷ್ಟು ವರ್ಕ್ ಪ್ಲೇಸಸಲ್ಲಿ ವಾಕಿಂಗ್ ಗ್ರೂಪ್ಸ್ ಅಂತ ಶುರು ಮಾಡಿದ್ದಾರೆ. ಆ 45 ಮಿನಿಟ್ಸ್ ವಾಕಿಂಗ್ ಮಾಡ್ಕೊಂಡು ಎಷ್ಟು ನಿಮಿಷ ಬೇಕು ನಿಮಗೆ ಊಟ ಮಾಡೋದಕ್ಕೆ? ನಿಧಾನವಾಗಿ ಊಟ ಮಾಡ್ತೀರಾ ಅಂದ್ರೆ 10 ನಿಮಿಷ 15 ನಿಮಿಷ ಬೇಕು ನಿಮ್ಗೆ ಊಟ ಮಾಡೋದಕ್ಕೆ. ಆ 45 ನಿಮಿಷದಲ್ಲಿ ಸುಮ್ಮನೆ ಒಂದು ಕಡೆ ಕೂತ್ಕೊಂಡು ಟೀ ಕುಡ್ಕೊಂಡು ಹರಟೆ ಹೊಡೆಯೋ ಬದಲು, ಫೋನಲ್ಲಿ ಬಿದ್ದಿರೋ ಬದಲು ಸ್ಪೋರ್ಟ್ಸ್ ಶೂಸ್ ಹಾಕೊಂಡು ವಾಕಿಂಗ್ ಮಾಡಿ. ನಿಮ್ಮ ಟೀಮ್ ಮೀಟಿಂಗ್ಸು ಒಂದು 5 ಜನ ಟೀಮ್ ಒಟ್ಟು ಗುಂಪಲ್ಲಿ ಸ್ಪೋರ್ಟ್ಸ್ ಶೂಸ್ ಹಾಕ್ಕೊಂಡು ವಾಕಿಂಗ್ ಮಾಡ್ತಾ ಮಾಡ್ತಾ ಟೀಮ್ ಮೀಟಿಂಗ್ ಮಾಡಿ. ಇನೋವೇಷನ್ ಇನ್ ವರ್ಕ್ ಪ್ಲೇಸ್ ಅಂತ. ಈ ಫಿಸಿಕಲ್ ಆಕ್ಟಿವಿಟಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಟೇಬಲ್ಗಳನ್ನ ಸ್ಟ್ಯಾಂಡಿಂಗಲ್ಲಿ ಇಟ್ಕೊಂಡು ನಿಂತ್ಕೊಂಡು ಕೆಲಸ ಮಾಡಿ, ಸೊ that ಅದೂ ಒಂಥರ ವ್ಯಾಯಾಮದ ರೀತಿಯಲ್ಲೇ ಹೆಲ್ಪ್ ಆಗುತ್ತೆ. ಆದಷ್ಟು ನಿಮ್ಮ ದಿವಸದಲ್ಲಿ ನಿಮ್ಮ ಚಟುವಟಿಕೆಗಳು ಹೆಚ್ಚು ಮಾಡ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟು. ಈ ರೀತಿ ನೀವು ವ್ಯಾಯಾಮ ಚೂರು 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 ಶೇಖರಣೆ ಮಾಡ್ಕೊಂಡು ಹೋಗ್ಬೋದು. ನಮಗೆ ಪೇಷಂಟ್ಸ್ಗಳು ಬರ್ತಾರೆ, ಡಾಕ್ಟ್ರೇ ನಾನು ತುಂಬ ತೂಕ ಬಂದ್ಬಿಟ್ಟಿದ್ದೀನಿ, ತೂಕ ಇಳಿಸ್ಬೇಕು, ನಾನು ಯೋಗಕ್ಕೂ ಸೇರಿಕೊಂಡೆ ಆದ್ರೇನು ತೂಕ ಇಳಿತಾ ಇಲ್ಲ. ಯೋಗದಿಂದ ಯಾರು ಹೇಳಿದ್ರು ತೂಕ ಇಳಿಸ್ಬೋದು ನೀವು? ಯೋಗದಿಂದ ಜಾಸ್ತಿ ನೀವು ಚಿತ್ತವೃತ್ತಿ ನಿರೋಧಕ, ನಿಮ್ಮ ಮನಸ್ಸು ನೀವು ಹತೋಟಿಗೆ ತೊಗೊಂಡ್ಬರ್ಬೋದು. ದಂಡನೆ ಮಾಡೋದು ಕಲೀರಿ, ಅಲ್ಲಿ ಕೂತ್ಕೊಂಡು ಒಂದ್ ಕಡೆ ಆಸನ ಮಾಡೋದ್ರಿಂದ ಬೊಜ್ಜು ಕರ್ಗತ್ತೆ ಅಂತ ಕನಸು ಕಾಣಬೇಡಿ. ಅವನು ಯೋಗ ಟೀಚರು ಬೊಜ್ಜು ಕರಗೋದಕ್ಕೆ ಅಡ್ವೈಸ್ ಮಾಡ್ತಾ ಇದ್ರೆ ಅವನ ಆಹಾರದಲ್ಲಿ ಡಯಟ್ ರೆಸ್ಟ್ರಿಕ್ಷನ್ಸ್ ಹಾಕಿರ್ತಾನೆ. 2 ಚಪಾತಿ ತಿನ್ನಿ, ತರಕಾರಿಗಳ ಹೆಚ್ಚು ತಿನ್ನಿ, ಅದರಿಂದ ಬೊಜ್ಜು ಕಮ್ಮಿ ಆಗತ್ತೆ. ಪ್ರಾಕ್ಟಿಕಾಲಿಟಿ ಬೊಜ್ಜು ಕಮ್ಮಿ ಆಗೋದಕ್ಕೆ ವ್ಯಾಯಾಮನೇ ಅದಕ್ಕೆ ದಾರಿ. ನೀವು ಒಂದ್ ಕಡೆ ಕೂತ್ಕೊಂಡು ಗಾಳಿ ಎಳೆಯೋದ್ರಿಂದ ಅಷ್ಟು ತೂಕ ಕಮ್ಮಿ ಆಗಕ್ಕೆ ಚಾನ್ಸ್ ಇಲ್ಲ. ವ್ಯಾಯಾಮದಿಂದಾನೇ ತೂಕ ಕಮ್ಮಿ ಆಗೋದು, ವ್ಯಾಯಾಮದಿಂದಾನೇ ಶುಗರ್ ಕಂಟ್ರೋಲಿಗೆ ಬರೋದು. ನೀವು ಚೆನ್ನಾಗಿ ವ್ಯಾಯಾಮ ಮಾಡೋದ್ರಿಂದ ಏನಾಗತ್ತೆ ಅಂದರೆ ನಿಮ್ಮ ಬ್ಲಡ್ ಶುಗರ್ ಲೆವೆಲ್ಸ್ ಕಂಟ್ರೋಲ್ ಬರುತ್ತೆ. ಒಂದ್ ಕಡೆ ಕೂತ್ಕೊಂಡು ಒಂದು ಆಸನ ಹಾಕೋದ್ರಿಂದ ಶುಗರ್ ಕಂಟ್ರೋಲಿಗೆ ಬರಲ್ಲ.
ಆದರೆ ವ್ಯಾಯಾಮ, ಯೋಗಾನು ಕೂಡ ಒಂದು ರೀತಿ ಹೆಲ್ಪ್ ಮಾಡುತ್ತೆ, ಸ್ಟ್ರೆಸ್ ಕಮ್ಮಿ ಮಾಡೋದಿದೆಲ್ಲ ಮಾಡುತ್ತೆ. ನೀವು ಯೋಗದಲ್ಲಿ ಹೋಗಿ ಸೇರ್ಕೊಂಬೇಡಿ ಜಾಸ್ತಿ ಆದರೆ ವ್ಯಾಯಾಮನ ನೀವು ರೀಪ್ಲೇಸ್ ಮಾಡೋದಕ್ಕೆ ಯೋಗ ರೀತಿ ನೋಡೋಕೆ ಹೋಗ್ಬೇಡಿ. ವ್ಯಾಯಾಮನೇ ಮಾಡಿ, ವಾಕಿಂಗ್ ಮಾಡಿ, ದಂಡನೆ ಮಾಡಿ, ವೇಟ್ಸ್ ಎತ್ತಿ. ಇವು ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮಸಲ್ಸ್ಗೆ ಸ್ಟ್ರೆಂತ್ ಬರುತ್ತೆ. ವ್ಯಾಯಾಮದಿಂದ ಮೆಟಬಾಲಿಕ್ ಡಿಸಾರ್ಡರ್ಸ್ನ ದೂರ ಇಡಬಹುದು. ವ್ಯಾಯಾಮ ಎಷ್ಟು ಮಾಡಬೇಕು, ಎಷ್ಟು ಹೊತ್ತು ಮಾಡಬೇಕು, ಫಸ್ಟ್ ಯಾವಾಗ ಮಾಡಬಾರ್ದು ಅಂತ ತಿಳಿಸ್ಕೊಳ್ಳಿ. ರಾತ್ರಿ ಹಿಂದಿನ ದಿವಸ ರಾತ್ರಿ ನಿದ್ದೆ ಸರಿಗೆ ಬಂದೇ ಇದ್ದರೆ ಮಾರನೇ ದಿವಸ ವ್ಯಾಯಾಮ ಮಾಡಬೇಡಿ. ಸಾಕಷ್ಟು ಕೇಸಸ್ ಬರುತ್ತೆ, ರಾತ್ರಿ ಎಲ್ಲ ಜಾಗರಣೆ ಮಾಡಿರೋರು ಬೆಳಗ್ಗೆ ಏನಾರೋ ಒಂದು ಕಷ್ಟದ ಸಮಾಚಾರ ಏನಾರು ತಿಳ್ಕೊಂಡಿದ್ರೆ ಹೃದಯಘಾತ ಆಗೋದು ಇವೆಲ್ಲ ತುಂಬ ಕಾಮನ್ನು. ರಾತ್ರಿ ಹೊತ್ತು ನಿದ್ದೆ ಮಾಡದೇ ಇದ್ದರೆ ಬೆಳಗ್ಗೆ ಹೊತ್ತು ವ್ಯಾಯಾಮ ಮಾಡಬೇಡಿ, ರೆಸ್ಟ್ ಕೊಟ್ಬಿಡಿ. ಹೊಟ್ಟೆ ತಿಂದಿದ್ದ ಆಹಾರ ಡೈಜೆಷನ್ ಕರೆಕ್ಟಾಗಿ ಆಗದೇ ಇದ್ದರೆ, ಬೇದಿಗಳು, ಹೊಟ್ಟೆ ಸಮಸ್ಯೆ ಏನಾರ ಇತ್ತು, ಜ್ವರ ಇತ್ತು, ನೆಗಡಿ ಶೀತ ಇತ್ತು ಅಂದರೆ ಜಾಸ್ತಿ ವ್ಯಾಯಾಮ ಮಾಡೋಕ್ಕೆ ಹೋಗಬೇಡಿ. ಆಗಲೇ ಹಾರ್ಟ್ ರೇಟು ಜಾಸ್ತಿ ಇರುತ್ತೆ ಜ್ವರದಲ್ಲಿ. ನೀವು ಪ್ಯಾರಾಸಿಟಮಾಲ್ ನುಂಗಿ ಇಲ್ಲಿ ಇನ್ನೂ ವ್ಯಾಯಾಮ ಮಾಡೋಕ್ಕೆ ಹೋದ್ರಿ ಅಂದರೆ ಬೇರೆ ಬೇರೆ ತೊಂದರೆಗಳಿಗೆ ನೀವು ದಾರಿ ಮಾಡಿಕೊಡ್ತೀರಾ. ಸೊ ಅನಾರೋಗ್ಯ ಇತ್ತು, ಚೂರು ಅನಾರೋಗ್ಯ ಇತ್ತು ಅಂದ್ರೆ ಜಾಸ್ತಿ ವ್ಯಾಯಾಮ ಮಾಡಕ್ಕೆ ಹೋಗ್ಬೇಡಿ, ರೆಸ್ಟ್ ಕೊಡಿ. ಎಷ್ಟು ವ್ಯಾಯಾಮ ಮಾಡಬೇಕು? ನಿಮ್ಮ ದೇಹದ ಅರ್ಧ ಪ್ರಮಾಣದಷ್ಟು ನಿಮಗೆ ಸಹನಶಕ್ತಿ ಇರೋಷ್ಟು ವ್ಯಾಯಾಮ ಮಾಡ್ಕೊಂಡು ಅಭ್ಯಾಸ ಮಾಡಿ. ಇವಾಗ ನಾನು 15 ನಿಮಿಷ ಓಡಬಲ್ಲೆ, ಚೆನ್ನಾಗಿ ಕಂಟಿನ್ಯೂಸ್ ಆಗಿ 15 ನಿಮಿಷ ಓಡ್ತೀನಿ ಅಂದರೆ 7.5 ನಿಮಿಷ ಓಡಿ ಸಾಕು. ಇನ್ನು ನಿಮಗೆ ಎಬಿಲಿಟಿ ಜಾಸ್ತಿ ಆಗ್ತಾ ಇರಂಗೆ ಅದು ಅರ್ಧ ಪ್ರಮಾಣ ಅಚೀವ್ ಮಾಡಿ. ಇವಾಗ ನೆಕ್ಸ್ಟ್ ಒಂದು ಸ್ವಲ್ಪ ದಿವಸ ಆಗಿದ್ಮೇಲೆ ಅರ್ಧ ಗಂಟೆ ಓಡೋಕ್ಕೆ ನಿಮಗೆ ಆಗ್ತಾ ಇದೆ ಅಂದರೆ 15 ನಿಮಿಷ ಓಡಿ ಅರ್ಧ ಪ್ರಮಾಣ ವ್ಯಾಯಾಮ ಮಾಡಬೇಕಾಗತ್ತೆ. ಹಣೆಯಲ್ಲಿ ಬೆವರು ಬರೋವರೆಗೂ ವ್ಯಾಯಾಮ ಮಾಡಬೇಕು, ಆಮೇಲೆ ನಿಲ್ಲಿಸ್ಬೇಕು, ಮತ್ತೆಲ್ಲ ಇದಾದ ತಿರ್ಗಾ ಅದು ಮಾಡಬೇಕು. ಆ ರೀತಿ ವ್ಯಾಯಾಮ ಮಾಡ್ಕೊಂಡು ಹೋಗಬೇಕು ಅರ್ಧ ಪ್ರಮಾಣದಲ್ಲಿ. ಈ ಸಮ್ಮರಲ್ಲಿ ಮತ್ತು ಈ ಮಳೆಗಾಲದಲ್ಲಿ ವಾತ ಜಾಸ್ತಿ ಇರುತ್ತೆ, ಅವಾಗ ವ್ಯಾಯಾಮ ಸ್ವಲ್ಪ ಕಮ್ಮಿ ಮಾಡಬೇಕು. ತುಂಬ ಹೀಟಲ್ಲಿ ಗ್ರೀಷ್ಮ ಋತುವಲ್ಲಿ ವ್ಯಾಯಾಮ ಸ್ವಲ್ಪ ಕಮ್ಮಿ ಮಾಡಬೇಕು. ಈ ವಿಂಟರ್ ಟೈಮಲ್ಲಿ, ಈ ಹೇಮಂತ ಶರದ್ ಶಿಶಿರ ಋತುವಲ್ಲಿ ಎಕ್ಸಸೈಸ್ ಚೆನ್ನಾಗಿ ಮಾಡ್ಬೋದು, ಯಾಕಂದರೆ ಹಸಿವು ಚೆನ್ನಾಗಿರುತ್ತೆ, ಎಕ್ಸಸೈಸು ಚೆನ್ನಾಗಿ ಮಾಡ್ಬೋದು. ಇದು ಎರಡು ಇಟ್ಕೊಂಬಿಡಿ ಮನಸ್ಸಲ್ಲಿ.
ತುಂಬ ಈ ಡಯಟ್ಸ್ ಮಾಡುವಾಗ ಎಕ್ಸಸೈಸ್ ಜಾಸ್ತಿ ಮಾಡೋಕ್ಕೆ ಹೋಗ್ಬೇಡಿ. ನಾನು ತೂಕ ಇಳಿಸ್ಬೇಕು ಅಂದ್ಬಿಟ್ಟು ಆಹಾರನೂ ಕಮ್ಮಿ ಮಾಡಿ ಎಕ್ಸಸೈಸು ತುಂಬ ಜಾಸ್ತಿ ಮಾಡೋಕ್ಕೆ ಹೋದ್ರಿ ಅಂದರೆ, ಸಾಕಷ್ಟು ಜನ ಇತ್ತೀಚೆಗೆ ನಾವು ಸೆಲೆಬ್ರಿಟೀಸ್ ನೋಡಿದ್ದೀವಿ, ಸುಮಾರು ಜನಕ್ಕೆ ಹೃದಯಾಘಾತ ಇದೆಲ್ಲ ಆಗಿರೋ ಕಾರಣಗಳು ಉಂಟು. ರಾತ್ರಿ ಹೊತ್ತು ತುಂಬ ಪಾರ್ಟಿ ಗೀಟಿ ಲೇಟಾಗಿ ಬಂದ್ರಿ, ನಿದ್ದೆ ಸರಿಗಾಗಿಲ್ಲ ಅಂದರೆ ವ್ಯಾಯಾಮ ಬಿಟ್ಬಿಡಿ, ಅವತ್ತು ಏನೂ ಆಗಲ್ಲ. ಮಾರನೇ ದಿವಸ ನಿದ್ದೆ ಎಲ್ಲ ಚೆನ್ನಾಗಾಗಿದ್ಮೇಲೆ ವ್ಯಾಯಾಮ ಮಾಡಿ. ಸೊ ಇವೆಲ್ಲ ಗಮನದಲ್ಲಿ ಇಟ್ಕೊಂಡು ನೀವು ವ್ಯಾಯಾಮ ಪ್ಲ್ಯಾನ್ ಮಾಡಬೇಕು. ಈ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ವಿಚಾರ ನಾನು ವ್ಯಾಯಾಮದ ಬಗ್ಗೆ ತಿಳಿಸ್ಕೊಟ್ಟೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಡೋಣ, ಅಭ್ಯಂಗದ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೂ ನಮಸ್ಕಾರ.